ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಗುಡ್ ಮಾರ್ನಿಂಗ್. ಬೆಳಗ್ಗೆ ಸಿಕ್ಸ್ ಓ ಕ್ಲಾಕಿಂದ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಲ್ರದ್ದು ಕಾಫಿ ಆಯಿತಾ? ಸ್ವಲ್ಪ ಜನ ಎದ್ದಿರ್ತಾರೆ, ಸ್ವಲ್ಪ ಜನ ಮಲಗಿರ್ತಾರೆ. ಸೊ
ನಾನು ಇಷ್ಟು ಬೇಗ ಎದ್ದಿರೋ ಕಾರಣ ಏನಪ್ಪ ಅಂತ ಹೇಳಿದ್ರೆ, ನಾನು ಅಮ್ಮ ಇವಾಗ ತೋಟಕ್ಕೆ ಹೊರಡ್ತಾ ಇದ್ದೀವಿ. ಅಮ್ಮ ತುಂಬ ದಿನ ಆಯಿತು ತೋಟಕ್ಕೆ ಬಂದು. ಸೊ ಮೋಟ್ರು ರಿಪೇರಿ ಆಗಿದೆ ಅಲ್ವಾ, ಇವಾಗ ಮೋಟ್ರು ಆನ್ ಮಾಡಬೇಕು, ಹಾಗಾಗಿ ತೋಟಕ್ಕೆ ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ.
ಎಸ್ ನೋಡಿ, ಈಗಷ್ಟೇ ತೋಟಕ್ಕೆ ಬಂದು ಸೌಂಡ್ ಎಲ್ಲ ಕೇಳಿಸ್ತಿದೆ, ಹೆಂಗೆ ಗುಯ್ ಅಂತಿದೆ. ಬಂದಿದ ತಕ್ಷಣ ಒಂದು ಟಾಸ್ಕ್ ಏನಪ್ಪ ಅಂದರೆ ನೋಡಿ, ಸಿಟ್ಟಿಂಗ್ ಏರಿಯಾದು ಗರಿ ಎಲ್ಲ ಬಿದ್ದೋಗ್ಬಿಟ್ಟಿದೆ. ಸೊ ನಿನ್ನೆನೇ ರಾಹುಲ್ ಅವರು ಅದನ್ನು ಮೇಲೆ ಹಾಕ್ಲಿಕ್ಕೆ ಹೋದರು, ಆದರೆ ದಾರ ಕಟ್ಟಿದ್ರು, ಆಗಿರಲಿಲ್ಲ. ಇವಾಗ ನೋಡಿದ್ರೆ ಈ ಥರ ಬಿದ್ದೋಗಿದೆ. ಈಗ ಇದನ್ನೆಲ್ಲ ಸೈಡಿಗೆ ಹಾಕಬೇಕು. ಒಂದಲ್ಲ ಒಂದು ಇದಿದೆ ನೋಡಿ ಕತೆ ಇಲ್ಲಿ ನೋಡಿ. ಅದು ಅಂಚು ನೀಟಾಗಿ ಹೊಡೆದಿಲ್ಲ ಅವರು. ಸೊ ಅಂಚೆ ಇದ್ದರೆ ಹಾಗೆ ಬಿಡೋಣ ಅಂದರೆ ಅದು ಗಾಳಿಗೆ ಏನಾಗುತ್ತೋ ಏನೋ. ಸೊ ನೋಡೋಣ ಬನ್ನಿ. ಅಮ್ಮ ನಾನಿಬ್ಬರು ಬಂದಿದ್ದೀವಿ. ಈಗ ಕೆಲಸಗಳು ಶುರು ಮಾಡ್ಕೊಳ್ಳೋಣ. ಫಸ್ಟ್ ಈ ಗರಿ ಎಲ್ಲ ಹಾಕಿ ಫಸ್ಟು ಮೋಟ್ರ್ ಆನ್ ಮಾಡ್ತೀನಿ ನಾನು ಹೋಗ್ಬಿಟ್ಟು. ಮೋಟ್ರ್ ಆನ್ ಮಾಡಿ ನೋಡೋಣ. ನೀರು ಈ ಕಡೆ ಹರ್ಕೊಂಬಂದಿದೆ ನೋಡಿ, ನೀನು ಆನ್ ಮಾಡಿರೋದು. ಪೈಪಿಂದ ನೀರು ಹಂಗೆ ಹರ್ಕೊಂಡು ಹೋಗ್ಬಿಟ್ಟಿದೆ. ಸ್ಟಾರ್ಟ್ ಮಾಡ್ಬೇಕು ಈ ಕೆಲಸ. ಮೋಟ್ರ್ ಆನ್ ಆಗೋಕ್ಕೂ ಮುಂಚೆ ಫಸ್ಟು ಯಾವ ವಾಲ್ ಆಫ್ ಆಗಿದೆ, ಯಾವ್ದು ಆನ್ ಆಗಿದೆ ನೋಡಬೇಕು. ಆ್ಯಕ್ಚುಲಿ ಈ ವಾಲ್ ಆನಲ್ಲಿದೆ, ಯಾಕಂದರೆ ನಿನ್ನೆ ಕೆಳಗಡೆ ಬದಕ್ ಬಿಟ್ಟಿದ್ವಲ್ಲ, ಸೊ ಹಾಗಾಗಿ ಇವಾಗಿದ್ದನ್ನು ಆಫ್ ಮಾಡಿ. ಭೂಮಿ ಅಂತೂ ಒಳ್ಳೆ ಹದ ಆಗಿದೆ ನೋಡಿ. ಪೈಪ್ಲೈನ್ ಎಲ್ಲೆಲ್ಲಿಗೂ ಎಲ್ಲೆಲ್ಲೋ ಹೋಗ್ಬಿಟ್ಟಿದೆ. ಮೈಕ್ರೋ ಪೈಪು ಈ ಥರ ಬಿಚ್ಕೊಂಡಿರೋದೆಲ್ಲ ಹಾಕಬೇಕು. ಕೆಲಸಗಳಿಗೇನ್ರಿ ತೋಟಕ್ಕೆ ಬಂದರೆ ಬೇಕಾದಷ್ಟಿರುತ್ತೆ, ಮಾಡೋರು ಇರಬೇಕಷ್ಟೆ. ಈ ಸೈಡು ಆ ಸೈಡ್ ಎರಡು ಸೈಡ್ ಬಿಡೋಣ ಅಂತಿದ್ದೀನಿ. ಇಲ್ಲಿ ಈ ಕಡೆ ಸೈಡು ಮತ್ತು ಈ ಪಾತಿ ವಾಲ್ ಆನಾಗಿದೆ ನೋಡಬೇಕು. ಇಲ್ಲಿ ನೋಡಿ ಹೂವು ಬಿಟ್ಟಿರೋದು ಯಾವ್ದು ಹೇಳಿದ್ದು, ಹಾಗಲಕಾಯ್ದು. ಮತ್ತು ಇಲ್ಲೊಂದು ನೋಡಿ ಮುಳುಗಾಯಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ಅದ್ರ ಮೇಲೆ ಇನ್ನೊಂದು ಇದೇ ಪುಟ್ಟ ಗಿಡ, ಅದ್ರಲ್ಲಿ ಬೇರೆ ಒಂದು ಬಿಟ್ಟಿದೆ. ಇಲ್ಲಿರೋಂಥ ಬಾಳೆ ಕೂಡ ಒಂದು ಸ್ವಲ್ಪ ದೊಡ್ಡ ದೊಡ್ಡದೇ ಇದೆ. ಕೆಲವ್ರು ಅಂತಾರೆ ಮರಿಗಳನ್ನ ಬಿಟ್ಟು ಮಿಕ್ಕಿದ್ದು ಅಂದರೆ ಒಂದು ಮರಿ ಬಿಟ್ಕೊಂಡು ಎಲ್ಲ ಕಟ್ ಮಾಡಿ ಬಾಳೆದು ಅಂತ. ಆ ಕೆಲಸನೂ ಆಗಬೇಕು. ಇಲ್ಲಿ ವಾಲ್ ಆನ್ ಇದೆ. ಸೊ ಇವಾಗ ಇದನ್ನು ಮೋಟ್ರ್ ಆನ್ ಮಾಡಬೇಕು ಈಗ ಹೋಗಿ ನಾನು. ಕೆಲಸ ಕೆಲಸ ಫಸ್ಟ್ ಮೋಟ್ರ್ ಆನ್ ಮಾಡೋಣ ಬನ್ನಿ. ಆಗಲೇ ಡಯಾಂಚ ಚಿಕ್ಕ ಚಿಕ್ಕದೆಲ್ಲ ಬರ್ತಾಯಿದೆ ನೋಡಿ. ಸೈಡ್ ಹೆಂಗೆ ಕಾಣಿಸ್ತಿದೆಲ್ಲ ವ್ಯೂ ಎಲ್ಲ ತೆಗ್ದು ಹೋಗಿದ್ವಿ ಅಲ್ವಾ, ಇವಾಗ ಫ್ಯೂಸ್ ಹಾಕಬೇಕು. ಸೊ ಇದು ನಂಬರ್ಸ್ ಬರ್ದಿಟ್ಕೊಂಡಿದ್ದೀನಿ ಯಾವ್ದ್ಯಾವ್ದು ಹೆಂಗೆ ಹೆಂಗೆ ಹಾಕೋದಂತ. ಇವಾಗ ಹಾಕೋಂಥ ಟೈಮು. ಇಲ್ಲಿ ನೋಡಿ, ಒಂದು ಮರದ ಪೀಸ್ ಇಟ್ಕೊಂಡು ಅದರಿಂದ ಹತ್ತಿ ಹಾಕ್ತೀನಿ, ಮತ್ತು ಏನೂ ಪ್ರಾಬ್ಲಮ್ ಆಗಬಾರ್ದು ಅಂತ. ಸೊ ಕರೆಂಟ್ ಇದೆಯಾ ಇಲ್ವಾ ಗೊತ್ತಿಲ್ಲ, ನೋಡೋಣ.
ಇದೊಂದು ಹಾಕ್ಬಿಡ್ಬೇಕು. ಜಸ್ಟ್ ನೋಡಿ, ಇವಾಗ ಕರೆಂಟ್ ಇದೆ, ಆನ್ ಮಾಡಬೇಕು ಮೋಟ್ರು. ಸೊ ಮೋಟ್ರ್ ಆನ್ ಮಾಡಿದ್ದೀನಿ, ಮೇಲ್ಗಡೆ ಬದಕ್ಕೆ ಮಾತ್ರ ಬಿಟ್ಟಿದ್ದೀನಿ. ಇವಾಗ ಡ್ರಿಪ್ ಪೈಪ್ ಏನು ಹಾಕೋದಿದೆ ಅದನ್ನೆಲ್ಲ ಹಾಕ್ಕೊಂತ ಬಂದ್ಬಿಡ್ತೀನಿ. ನಲ್ಲಿ ಆನ್ ಆಗಿದೆಯಲ್ಲ, ಇಲ್ಲೆಲ್ಲ ಸೌಂಡ್ ಬರ್ತಾ ಇದೆಯಲ್ಲ. ಹಾಂ, ಇಲ್ಲಿ ಕೆಳಗಡೆ. ಇವತ್ತೊಂದು ತೋಟದಲ್ಲಿ ಪ್ರಾಬ್ಲಮ್ ಏನಪ್ಪ ಅಂತ ಹೇಳಿದ್ರೆ, ಮೋಟ್ರದು ಪ್ರಾಬ್ಲಮ್ ಇಲ್ಲ, ಆದರೆ ಅಲ್ಲಿ ಏನು ಮಾಡಿದ್ದಾರೆ ನಿನ್ನೆ ರಾಹುಲ್ ಅವರು ಮತ್ತು ಜೀವನ್ ಸೇರಿಬಿಟ್ಟು ಈ ವಾಲ್, ಮೇನ್ ವಾಲ್ ಏನಿರುತ್ತೆ ಅದನ್ನೇ ಆಫ್ ಮಾಡಿಬಿಟ್ಟಿದ್ದಾರೆ. ನಾನೆಲ್ಲನೂ ಆನೆಲ್ಲ ಇತ್ತಲ್ಲ ಅಂತ ಹೇಳಿಬಿಟ್ಟು ಈ ಮೇನ್ ವಾಲ್ ಆನ್ ಮಾಡ್ತಿರ್ಲಿಲ್ಲ, ನಾನು ಆಫ್ ಮಾಡ್ತಾ ಇರಲಿಲ್ಲ. ಮೂರು ಮೂರು ಲೈನಿಗೆ ಏನು ವಾಲ್ ಕೊಟ್ಟಿರ್ತೀವಿ ಅದನ್ನು ಮಾತ್ರ ಆಫ್ ಮಾಡಿದ್ದೆ. ಹಂಗೆ ಅಂದ್ಕೊಂಡು ಆನ್ ಮಾಡಿದ್ರೆ ಇಲ್ಲಿ ವಾಲು ಓಪನ್ ಆಗಿಬಿಡ್ತು. ಸೊ ಅದನ್ನು ನನ್ನ ಕೈಯಲ್ಲಿ ಹಾಕ್ಲಿಕ್ಕೆ ಆಗ್ತಿಲ್ಲ. ಜೀವನಿಗೆ ಕಾಲ್ ಮಾಡ್ತಾರೆ, Jeevan phone switch off, Rahul ಅವ್ರು ಕೂಡ ಇಲ್ಲ, ಊರಿಗೆ ಹೋದರು. ನೋಡಿ ಇವತ್ತಿನ ಪ್ರಾಬ್ಲಮ್ ಇದು, ಇದು ಜಾಯಿನ್ ಮಾಡೋಕ್ಕಾಗ್ತಾಯಿಲ್ಲ, ಇಲ್ಲಿಂದ ನೀರು ಲೀಕ್ ಆಗ್ತಾಯಿದೆ, ಇಲ್ಲಿ ಜಾಯಿನ್ ಮಾಡೋಕ್ಕಾಗ್ತಾಯಿಲ್ಲ. ಮತ್ತು ಈ ಬದುಕಾದರೂ ಬಿಡೋಣ ಅಂತ ಹೇಳಿದ್ರೆ ಲಾಸ್ಟ್ ಒಂದು ಈ ಥರ ವಾಲ್ ಇರುತ್ತಲ್ಲ, ಈ ಸೈಡ್ ಈ ಸೈಡ್ ಕಟ್ಟಾಗ್ಬಿಟ್ಟಿದೆ. ಇವಾಗ ಅದಕ್ಕೆ ನೀರು ಬಿಟ್ಟಿಲ್ಲ. ಏನು ಮಾಡಿದ್ವಿ ಅಂದರೆ, ಈ ಬಾಳೆ ಜೊತೇಲಿ ಈ ಥರ ಬಾಳೆ ಇರುತ್ತಲ್ಲ, ಸಿಂಗಲ್ ಇರಲ್ಲ ಅದ್ರದ್ದು, ಈ ಥರ ಪುಟ್ ಪುಟ್ ಮರಿ ಇರತ್ತಲ್ಲ, ಅದನ್ನು ಯಾವ್ಯಾವ ಚಿಕ್ಕದಿತ್ತು ಅದನ್ನೆಲ್ಲ ತೆಗ್ದಿದ್ದೀನಿ. ಆ್ಯಕ್ಚುಲಿ ಮುಂದಿನ ಸರಿ ಬಾಳೆ ತೆಗ್ಸೋಣ ಅಂತ ಇದ್ದೀನಿ. ಗಿಡ ಗ್ರೋತ್ ಆಗ್ತಿಲ್ಲ ಅಂತ ಹೇಳ್ತಾರೆ, ಸೊ ಹಾಗಾಗಿ ತೆಗ್ಸು ಒಂದ್ಸರಿ ನೋಡೋಣ ಅಂತ ಹೇಳ್ಬಿಟ್ಟು. ಮತ್ತು ಇಷ್ಟೊತ್ತಿಗೆ ಬಾಳೆ ಬರಬೇಕಾಗಿತ್ತು, ಬಾಳೆ ಬಂದಿಲ್ಲಲ್ಲ. ಒಂದೆರಡು ವರ್ಷ ಅಡಿಕೆ ಆದಮೇಲೆ ತೆಗ್ಸ್ಬಿಟ್ರೆ ಆಮೇಲೆ ಬೇಕಾದ್ರೆ ದೊಡ್ಡದಾದ್ಮೇಲೆ ಹಾಕ್ಸೋಣ ಅಂತ ಆ ತೆಗ್ಸಿದ್ದು ಬಾಳೆನೆಲ್ಲ ತೆಂಗಿನ ಮರದ ಬುಡಕ್ಕೆ ಹಾಕಿದ್ದೀವಿ. ಮತ್ತು ನಿನ್ನೆ ಹೋಲ್ ಮಾಡಿ ಉಪ್ಪು ಹಾಕಿದ್ವಲ್ಲ ಈ ಥರ, ಇದು ಕೂಡ ಆಗಿದೆ ಅಲ್ಲ, ಸೊ ಅದಕ್ಕೆ ಇಲ್ಲೇ ಗೊಬ್ಬರ ಆಗಲಿ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಕೆಲವೊಂದು ಯಾವ ತುಂಬ ದೊಡ್ಡದಾಗಿದೆ ಅದನ್ನು ಬಿಟ್ಟಿದ್ದೀನಿ, ತೆಗಿಯೋಕೆ ಮನಸ್ಸಾಗಿಲ್ಲ. ಚಿಕ್ಕ ಚಿಕ್ಕದೆಲ್ಲ ತೆಗ್ದಿದ್ದೀನಿ. ನೋಡಿ ಹೇಗೆ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇಲ್ಲೊಂದು ಮರಿ ಬಿಟ್ಟಿದ್ದಾರೆ ಅಮ್ಮ, ಕೆಲವೊಂದು ಅಮ್ಮ ತೆಗ್ದಿರ್ತಾರೆ, ಸೊ ಹಾಗೆ ಬಿಟ್ಬಿಟ್ಟಿರ್ತಾರೆ ಬೇಡ ಅಂತ. ನೆಕ್ಸ್ಟ್ ಏನಾದ್ರು ನಾವು ಕಂಟಿನ್ಯೂ ಮಾಡೋದಿದ್ರೆ ಇನ್ನೊಂದು ಮರಿ ಬಿಡೋಣ ಅಂದ್ಕೊಂಡೆ, ಬೇಡ ಇವಾಗ ತೆಗ್ದೇ ಬಿಡೋಣ ಅಂತ ನೆಕ್ಸ್ಟ್ ಇಯರ್ ತೆಗ್ಸ್ಬಿಡೋಣ ಅಂತಿದ್ದೀನಿ ಬಾಳೆ. ಸೊ ನೋಡಿ, ಯಾ ಕಾಮೆಂಟ್ ಮಾಡಿ ತೆಗ್ಸೋದ ಏನು ಅಂತ ಹೇಳ್ಬಿಟ್ಟು, ನನಗೂ ಗೊತ್ತಿಲ್ಲ. ಎಲ್ಲ ಹೇಳ್ತಾರೆ ಬಾಳೆ ಇದ್ದರೆ ಅಡಿಕೆ ಬರಲ್ಲ ಅಂತ, ಬೇಕಾದ್ರೆ ಅಡಿಕೆ ದೊಡ್ಡದಾದ್ಮೇಲೆ ಹಾಕಿ ಅಂತ. ಸೊ ಯಾವುದು ನಿಜ ಯಾವುದು ಸುಳ್ಳು ಗೊತ್ತಿಲ್ಲ, ಹಾಗಾಗಿ ತೆಗ್ದಿದ್ದೀನಿ. ನೋಡಿ ಈ ಥರ ಎಲ್ಲ ಹಾಕಿದ್ದೀನಿ, ತೆಂಗಿನ ಮರದ ಬುಡಕ್ಕೆ ಹಾಕಿದ್ದೀನಿ, ಅಲ್ಲೇ ಗೊಬ್ಬರ ಆಗಲಿ ಅಂತ. ಎಷ್ಟು ಸ್ವೆಟ್ ಆಗಿಬಿಟ್ಟಿದ್ದೀನಿ ನೋಡಿ. ಇನ್ನು ಮನೆಯೂ ಕ್ಲೀನ್ ಮಾಡಿಲ್ಲ. ಡ್ರಿಪ್ಪಿಂದು ಕೆಲವೊಂದು ಪೈಪು ಹೋಗಿದೆ, ಮತ್ತು ಕೆಲವೊಂದು ಹೊಸ ಗಿಡ ನೆಟ್ಟಿರೋದು ಕೋಲ್ ಮಾಡಬೇಕಿತ್ತು. ಈ ಸೈಡ್ ನೆನ್ನೆ ಮಾಡಿದ್ದೆ, ಇಲ್ಲಿ ಕೆಳಗಡೆ ಬಂದದ್ದು ಇಲ್ಲಿ ಮಾಡಿದ್ದೆ ಒಂದು ನಾಲ್ಕೈದು ಲೈನು. ಇನ್ನು ಮೇಲೆಲ್ಲ ಮಾಡೋದಿದೆ. ಇಲ್ಲಿಂದ ನೋಡಿದ್ರು ಫುಲ್ ಬಾಳೆನೇ ಕಾಣಿಸ್ತಿದೆಯಲ್ಲ. ಇಷ್ಟು ಕೆಲಸ ಆಯ್ತು ಇವಾಗ, ಇನ್ನೂ ಕೆಲಸ ಬಾಕಿ ಇದೆ. ಈಗ ಟೀ ಬ್ರೇಕ್. ನೋಡಿ ಈಗ ಕಾಫಿ ಕುಡಿಯುವಂಥ ಟೈಮ್. ಕಾಫಿ ಮನೆಯಲ್ಲೇ ಮಾಡ್ಕೊಬಂದಿದ್ವಿ, ನನಗೆ ಮಾತ್ರ ಸ್ವಲ್ಪ.
ಕಾಫಿ ಮನೆಯಲ್ಲೇ ಮಾಡ್ಕೊಬಂದಿದ್ವಿ, ಅದ್ರ ಜೊತೆ ರಸ್ಕು ಮತ್ತು ಬ್ರೆಡ್ ಇದೆ. ಈಗ ಕಾಫಿ ಕುಡಿಯುವಂತಹ ಸಮಯ. ಇಷ್ಟೊತ್ತಿಗೆ ಎಷ್ಟು ಬಿಸಿಲು ಹೊಡಿತಾ ಇದೆ ಗೊತ್ತಾ ನೋಡಿ, ಸಖತ್ ಬಿಸಿಲಿದೆ ಅಂದರೆ ಅಪ್ಪ ದೇವ್ರೆ, ಹಂಗೆ ಮನೆ ಬಾಗ್ಲಿಗೆ ಹೊಡಿತೈತೆ. ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಅದೆಲ್ಲ ಮಾಡ್ಕೋಬೇಕು. ಬೆಳಗ್ಗೆನೇ ಬಂದ್ರೇ ಕೆಲಸ, ಇಲ್ಲಾಂದರೆ ಕೆಲಸ ಆಗಲ್ಲ. ನೋಡೋಣ, ಜೀವನ್ ಫೋನ್ ಎತ್ತುತ್ತಾ ಇಲ್ಲ, ಟ್ರೈ ಮಾಡ್ತೀನಿ. ಎಷ್ಟೊತ್ತಿಗೆ ಕಾಫಿ ಕುಡ್ದು ಮುಗಿಸ್ಬಿಡೋಣ. ಮೇಲ್ಗಡೆ ಪಾತಿಗೆ ನೀರು ಬಿಟ್ಟಿದ್ವಿ. ನಮ್ಮ ಲಕ್ಕೇನಂದರೆ ಸ್ವಲ್ಪ ಮಳೆ ಬರ್ತಾ ಇದೆ ನೋಡಿ. ಮೇಲ್ಗಡೆ ಪಾತಿಗೆ ನೀರು ಬಿಟ್ಟು ಡ್ರಿಪ್ಪಿಂದೆಲ್ಲ ಸರಿಗೆ ಹೋಗ್ತಿದೆಯಾ ಏನು ಅಂತ ಚೆಕ್ ಮಾಡ್ತಾ ಬಂದ್ವಿ ನಾನು ಅಮ್ಮ. ಫಸ್ಟ್ ಪಾತಿ ಒಂದೊಂದೇ ಪಾತಿಗೆ ಬಿಡ್ಕೊತಾ ಇದ್ದೀವಿ, ಒಂದೊಂದೇ ಬದಕ್ಕೆ. ಅದೇ ಟೈಮಲ್ಲಿ ನೋಡಿ ಲೈಟಾಗಿ ಮಳೆ ಬರ್ತಾ ಇದೆ. ನಿನ್ನೆ ಪೈಪು ಹಾಕಿ ಇಲ್ಲಿಗೆ ನೀರು ಬೀಳ್ಬಾರ್ದು, ಆ ಮೋಟ್ರದ್ದು ಈ ಕಡೆ ಸುತ್ತ ಇದಾಗತ್ತೆ ಹೋಲಾಗತ್ತೆ ಅಂತ ಹೇಳ್ಬಿಟ್ಟು ತೂತ ಆಗತ್ತೆ ಅಂತ ಅಂದ್ಬಿಟ್ಟು ಈ ತರ ಪೈಪ್ ಹಾಕಿದ್ರು. ಆ ಪೈಪಲ್ಲಿರೋ ನೀರು ಇಲ್ಲೇ ಬರ್ತೈತೆ. ಆಕ್ಚುಲಿ ಸ್ವಲ್ಪ ಲೆಂತಿನ ಪೈಪ್ ಹಾಕಿ ಅಂತ ನೆನ್ನೆ ಬಂದ ಅಂಕಲ್ ಹೇಳಿದ್ರು, ಕೇಳಿಲ್ಲ. ಹಿಂಗೆ ಹಾಕಿದ್ರು ಈ ಕಡೆ ಬರ್ತಿಲ್ಲ, ಅದು ನೀರು ಇಲ್ಲೇ ಬೀಳ್ತಿದೆ, ಹೊರಗಡೆ ಬೀಳತ್ತೆ ಅಂದ್ರು ಇಲ್ಲೇ ಬೀಳ್ತಿದೆ. ಮತ್ತೆ ಇಲ್ಲಿ ನೋಡಿ ಡ್ರಮ್ ಇಟ್ಬಿಟ್ಟಿದ್ದೀನಿ ನೀರು ಬೀಳಲಿ ಅಂತ. ಲೈಟಾಗಿ ಆಗ್ತಿದೆ, ಆಗ್ಲಿ ಎಷ್ಟಾಗತ್ತಾ ಆಗ್ಲಿ. ಆ ಕಡೆ ನಮ್ಮ ಚಿಕ್ಕಪ್ಪರು ಕೂಡ ಕೆಲಸ ಮಾಡ್ತಾ ಇದ್ರು, ಅವರು ಗೊಬ್ಬರ ಹಾಕ್ಬೇಕಂತ ಕೆಲಸ ಮಾಡ್ಕೊಂತ ಇದ್ದಾರೆ. ಮಳೆ ಬಂದ್ರು ನಮ್ಮಮ್ಮ ಬಾ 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 ಅಂತ ಕೂಕತ್ತು. ಮೋಟ್ರ್ ಆನೆಲ್ಲ ಇಟ್ಟಿದ್ದೀನಿ, ಲೈಟಾಗಿ ಮಳೆ ಬರ್ತಾ ಇದೆ. ಸೊ ಎಷ್ಟಾದರೂ ಬರ್ರಪ್ಪ, ಒಟ್ಟು ಮಳೆ ಬರಲಿ, <laughs> ಸ್ವಲ್ಪನಾದರೂ ಬರಲಿ, ಒಂದು ಸ್ವಲ್ಪ ತಂಪಾದರೂ ಇರತ್ತಲ್ವ. ಸೊ ಹಾಗಾಗಿ ನೋಡೋಣ, ಮತ್ತೆ ಮಳೆ ನಿಲ್ತ ಮೇಲೆ ಕೆಲಸ ಶುರು ಮಾಡಿದ್ವಿ. ಏನು ಜಾಸ್ತಿ ಇವತ್ತು ಬರಲ್ಲ ಅನ್ಸುತ್ತೆ ಮಳೆ, ಆಯ್ತು ಆಗಲೇ ಬಿಸಿಲು ಬರ್ತಾ ಇದೆ, ಸ್ವಲ್ಪ ಸ್ವಲ್ಪ ಬಿಸಿಲು ಬರ್ತಾ ಇದೆ. ನೋಡೋಣ ಎಷ್ಟೊತ್ತು ಬರುತ್ತೆ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಪಾತಿಗೆ ನೀರು ಬಿಟ್ಟಿದ್ದೀನಿ, ಅದು ಚೆಕ್ ಮಾಡಿದ್ದೀವಿ ಇವತ್ತು, ಅಲ್ಲೇ ಹೋಗ್ಲಿ ಉಂಟು. ಇವಾಗ ಮಳೆ ನಿಲ್ತು, ಸ್ವಲ್ಪನೇ ಟೈಮ್ ಮಳೆ ಬಂದಿತ್ತು. ಅಮ್ಮ ನೋಡಿ ಜ್ಯೂಸ್ ಮಾಡಿ ತೊಗೊಂಡೋಗಿ ಅಲ್ಲಿ ನಮ್ಮ ಚಿಕ್ಕಪ್ಪವ್ರು ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಕೊಡೋಕ್ಕೆ ಅಂತ ಹೋಗ್ತಾ ಇದ್ದಾರೆ. ಶರ್ಬತ್ ಮಾಡ್ಕೊಂಡು ಅಲ್ಲಿ ನಮ್ಮ ಕಾಣಿಸ್ತಾ ಇದ್ದಾರೆ ಮೂರು ಜನ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಚಿಕ್ಕಪ್ಪ ಮತ್ತು ಅವ್ರ ಫ್ರೆಂಡ್ ಒಬ್ಬರು, ಇನ್ನೊಬ್ಬರು ಆಂಟಿ ಕೆಲಸ ಮಾಡ್ತಾಯಿದ್ದಾರೆ. ಅಮ್ಮ ಜ್ಯೂಸ್ ತೊಗೊಂಡೋಗಿ ಕೊಡ್ತಿದ್ದಾರೆ. ನನಗೂ ಕೂಡ ಇಲ್ಲಿ ಶರ್ಬತ್ ಮಾಡಿಟ್ಟಿದ್ದಾರೆ, ಶರ್ಬತ್ ಮಾಡಿದ್ದಾರೆ. ಇಲ್ಲಿ ಕುಕ್ಕರಲ್ಲಿ ಅನ್ನಕ್ಕೆ ಇಟ್ಟಿದ್ದಾರೆ. ಪುಳಿಯೋಗರೆ ಗೊಜ್ಜು ತೊಗೊಂಬಂದಿದ್ದೀವಿ, ಅದನ್ನು ತಿನ್ನಬೇಕು. ಹನ್ನೆರಡು ಗಂಟೆ ಗಂಟ ನೀರು ಬಿಡೋಣ ಅಂತ, ಯಾಕಂದರೆ ನಾವು ಮೋಟ್ರ್ ಆನ್ ಮಾಡಿದಾಗ ಒಂಬತ್ತು ಇಪ್ಪತ್ತಾಗಿತ್ತು. ಸೊ ಒಂದು ಟೂ ತ್ರೀ ಅವರ್ಸ್ ಹೋಗಲಿ ಅಂತ ಹೇಳ್ಬಿಟ್ಟು ವೇಟ್ ಮಾಡ್ತಾಯಿದ್ದೀನಿ. ಫಸ್ಟ್ನೇ ಬದ ಎಷ್ಟು ಹೊತ್ತು ಹೋಗಲಿ, ಹನ್ನೊಂದು ಗಂಟೆ ಗಂಟ ಫಸ್ಟ್ನೇ ಬದದಲ್ಲೇ ಹೋಗಲಿ ಅಂತ. ಆಮೇಲೆ ಒನ್ ಅವರು ಈ ಸೈಡು ಎರಡನೇ ಬದಕ್ಕೆ ಆನ್ ಮಾಡ್ತೀನಿ, ಇಲ್ಲಾಂದರೆ ಲಾಸ್ಟ್ ಬದಕ್ಕೆ ಬಿಡ್ತೀನಿ. ಮತ್ತೆ ಎರಡನೇ ಬದಕ್ಕೆ ಬಿಟ್ಟು ಆಮೇಲೆ ಹೋಗೋ ಟೈಮಲ್ಲಿ ಲಾಸ್ಟ್ನೇ ಬದಕ್ಕೆ ಬಿಡೋಣ ಅಂತಿದ್ದೀನಿ. ನೋಡೋಣ ಹಿಂಗಾಗುತ್ತೆ ಅಂತ ಹೇಳ್ಬಿಟ್ಟು. ಈಗ ಜ್ಯೂಸ್ ಕುಡಿಯೋಂಥ ಟೈಮ್. ಶರ್ಬತ್ತು ಚೆನ್ನಾಗಿರತ್ತೆ, ಪಾನಕ ಥರ. ಏಲಕ್ಕಿ ಬೇರೆ ಕುಟ್ಟಾಕಿದ್ವಿ, ಇಲ್ಲಿ ತೊಗೊಂಡು ಇಟ್ಕೊಬಿಟ್ಟಿದ್ದೀವಿ ಏಲಕ್ಕಿ ಪುಡಿ. ಸೊ ಅದನ್ನು ಹಾಕ್ಕೊಂಡು ಈಗ ಕುಡಿಯೋದೆ.
ಈಗ ಟೈಮು ಲೆವೆನ್ ಓ ಕ್ಲಾಕ್ ಆಗಿದೆ. ಸೊ ಲೆವೆನ್ ಓ ಕ್ಲಾಕ್ ಆಗಿದೆ. ಈಗ ತಿಂಡಿ ತಿಂತಾ ಇದ್ದೀವಿ. ಅಮ್ಮ ಮಾಡಿದ್ದಾರೆ. ಏನು ತಿಂಡಿ ಅಂದರೆ ಪುಳಿಯೋಗರೆ, ಅನ್ನ ಮತ್ತು ಅನ್ನ ಮಾಡಿದರು, ಗೊಜ್ಜು ತೊಗೊಂಬಂದಿದ್ವಿ. ಸೊ ನೋಡಿ, ಬಾಳೆ ಎಲೆಲಿ ಪುಳಿಯೋಗರೆ ತಿಂತಾಯಿದ್ದೀವಿ. ಹೆಂಗೆ ಸಖತ್ತಾಗಿದೆಯಾ? ಫುಲ್ ಟಯರ್ಡ್ ಆಗಿಬಿಟ್ಟಿದ್ದಾರೆ ಬಾಸ್, ಮಾತೇ ಬರುತ್ತಿಲ್ಲ.
ಹೊಟ್ಟೆ ಹಸಿತಾ ಇದೆ, ನಾಷ್ಟ ಮಾಡ್ತಾ ಇದ್ದೀನಿ. ಬನ್ನಿ ನಾಷ್ಟ ಮಾಡೋಣ ಎಲ್ರೂ ಬನ್ನಿ.
ತಿಂಡಿ ತಿನ್ನೋಣ. ಮೂಕನಾಗಬೇಕು ಜಗದಳು ವಾಕ್ಯಾಗಿರಬೇಕು. ಹಂಗೆ ಈಗ ಮೂಕರಾಗಿ ತಿಂತಾ ಇದ್ದೀವಿ ನೋಡಿ. ಬಾಳೆ ಎಲೆಯಲ್ಲಿ, ತೋಟದಲ್ಲಿ ಬಾಳೆ ಎಲೆ ಬ್ರೇಕ್ಫಾಸ್ಟ್ ಮಸ್ತಲ್ಲ. ಈಗ ಮನೆ ಕ್ಲೀನಿಂಗ್ ಟೈಮ್ ನೋಡಿ. ಮನೆಯೆಲ್ಲ ಎಷ್ಟು ಕಸ ಆಗಿದೆ ಅಂತ ಹೇಳ್ಬಿಟ್ಟು ನೋಡಿ. ಫುಲ್ಲು ಧೂಳು ಹೊಡ್ಕೊಂಡೆ, ಅಲ್ಲಷ್ಟು ಕಸ ತೆಗ್ದಿಟ್ಟಿದ್ದೀನಿ. ಮನೆಯೆಲ್ಲ ಫುಲ್ಲು ಧೂಳಾಗಿತ್ತು. ಸೊ ಅದಕ್ಕೆ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬರೋಣ ಅಂತ ಹಾಸಿಗೆ ಕವರೆಲ್ಲ ತೆಗ್ದಿದ್ದೀನಿ. ಒಂದು ಕೆಲಸ ಆದರೆ ಒಂದು ಕೆಲಸ ರೆಡಿ. ಬಿಸಿಲಿದೆ, ಅದಕ್ಕೆ ಹೊರಗಡೆ ಕೆಲಸ ಸ್ವಲ್ಪ ನೆರಳಿದ್ದಾಗಲೇ ಮಾಡಿಕೊಂಡು ಇವಾಗ ಈ ಕೆಲಸ ಮಾಡ್ಕೊತಾ ಇದ್ದೀನಿ. ನಡೀತಾ ಇದೆ ಕೆಲಸ ನೋಡಿ. ಮನೆಯೆಲ್ಲ ಇಷ್ಟು ನೀಟಾಗಿ ಕ್ಲೀನ್ ಆಗಿದೆ. ಆ್ಯಕ್ಚುಲಿ ಇದು ನಮ್ಮ ಚಿಕ್ಕಪ್ಪ ತಂದು ಕೊಟ್ಟರು, ಕೂಲ್ ಡ್ರಿಂಕ್ಸ್ ಕುಡೀರಿ ಅಂತ. ಆಗಲೇ ಅಮ್ಮ ಶರ್ಬತ್ ಮಾಡಿಕೊಟ್ಟಿದ್ರಲ್ವ, ಸೊ ಅವ್ರು ಕೂಡ ಹೋಗಿ ಅಂಗಡೀಲಿ ಕೂಲ್ ಡ್ರಿಂಕ್ಸ್ ತಂದರು. ಅವರು ಕುಡ್ದು, ನಾನು ಮಮ್ಮಿ ಎಲ್ಲ ಕುಡಿದ್ವಿ. ನೋಡಿ ಮನೆ ಈ ಥರ ನೀಟಾಗಿ ಹಾಕಿದೆ. ಇದೆಲ್ಲ ಒಗಿಲಿಕ್ಕೆ ತೊಗೊಂಡಿದ್ದೀನಿ. ಎಲ್ಲ ಈ ಥರ ನೀಟಾಗಿ ತೆಗ್ದಿಟ್ಟಿದ್ದೀನಿ. ಈಗೇನಿದ್ರು ಮೋಟ್ರ್ ಆಫ್ ಮಾಡುವಂತಹ ಟೈಮು. ಸೊ ಮೋಟ್ರ್ ಆಫ್ ಮಾಡಿದೆ. ಈಗ ಫ್ಯೂಸ್ ಎಲ್ಲ ಕಿತ್ತಿ ಇಡಬೇಕು, ತೆಗ್ದಿಡಬೇಕು. ಇಲ್ಲಿ ಬಾಳೆ ಎಲೆ ಎಲ್ಲ ಮತ್ತು ಒಗೆಯೋ ಬಟ್ಟೆ, ವಾಟ್ರ್ ಬಾಟ್ಲೆಲ್ಲ ತೊಗೊಂಡಿದ್ದೀವಿ. ಮಮ್ಮಿನೂ ರೆಡಿ ಇದ್ದಾರೆ, ಬ್ಯಾಗೆಲ್ಲ ರೆಡಿ ಇದೆ. ಇದು ಕಸ ಬಿಸಾಕಲಿಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲಿ ಗರಿ ಬಿದ್ದಿತ್ತಲ್ಲ ಅದೆಲ್ಲ ಕಟ್ಟಿಟ್ಟಿದ್ದೀವಿ. ನಾಳೆ ತೊಗೊಂಡೋಗಿ ಅತ್ತೆ ಮನೆಗೆ ಕೊಡಬೇಕು. ಸಿಟ್ಟಿಂಗ್ ಏರಿಯಾ ಬೇರೆ ಹಿಂಗಾಗಿದೆ. ನೆಕ್ಸ್ಟ್ ಟೈಮ್ ರಾಹುಲ್ ಅವ್ರು ಬಂದಾಗ ಇದಕ್ಕೊಂದು ವ್ಯವಸ್ಥೆ ಮಾಡಿಸ್ಬೇಕು. ಸೊ ನೋಡಿದ್ರಲ್ಲ ಇವತ್ತಿನ ಬ್ಲಾಗ್ ಯಾವ ಥರ ಹೋಗ್ತಿದೆ ಅಂತ. ಇನ್ನು ಇಲ್ಲಿಂದ ಹೊರಡಬೇಕು ನಾವಿವಾಗ. ಹೊರಡೋ ಟೈಮ್ ಆಯಿತು. ಹೊರಟು ಅಲ್ಲಿ ಅತ್ತೆ ಮನೆಗೆ ಮತ್ತು ನಮ್ಮ ಚಿಕ್ಕಪ್ಪವ್ರ ಮನೆಗೆ ಮಾತಾಡ್ಸ್ಕೊಂಡು ಹೋಗಬೇಕು. ಸೊ ಬನ್ನಿ ಇವಾಗ ಮನೆಗೆ ಹೋಗೋಣ. ಎಸ್, ಇವಾಗ ಮನೆಗೆ ಹೊರಡ್ತಾ ಇದ್ವಿ. ಹೆಲ್ಮೆಟು ಮಾಸ್ಕ್ ಎಲ್ಲ ಹಾಕೊಂಡು ರೆಡಿ. ನಮ್ಮ ಗಾಡಿನೂ ರೆಡಿ. ಇವಾಗ ಹೊರಡುವಂಥ ಟೈಮ್. Let's go. ಬರ್ತಾ ಇದ್ದೀವಿ.
ಈಗ ಅತ್ತೆನ ಮಾತಾಡಿಸ್ಕೊಂಡು ಸ್ವಲ್ಪ ನುಗ್ಗೆ ಸೊಪ್ಪು ಕರಿಬೇವನ್ನ ಇಸ್ಕೊಂಡು ಮನೆಗೆ ಹೋಗೋಂಥ ಟೈಮು. ಪಾಪು ಬೇರೆ ಬಂದಿತ್ತು, ಪಾಪನ ಮಾತಾಡಿಸ್ಕೊಂಡು ಈಗ ನಾನು ಅಮ್ಮ ಮನೆಗೆ ಹೊರಡ್ತಾ ಇದ್ದೀವಿ. ನೋಡಿ ಎಷ್ಟು ನುಗ್ಗೆ ಸೊಪ್ಪು.
ಈಗಷ್ಟೇ ಮನೆಗೆ ಬಂದು ಮುಖ ತೊಳ್ಕೊಂಡೆ. ಅತ್ತೆ ಮನೆಗೆ ಹೋಗಿದ್ವಿ. ಅತ್ತೆ ಹಳಸಿನಣ್ಣು ಮತ್ತು ಕರಿಬೇವು ಆಮೇಲೆ ನುಗ್ಗೆ ಸೊಪ್ಪು ಎಲ್ಲ ಕೊಟ್ಟರು. ಸೊ ಇಸ್ಕೊಂಡು ಬಂದ್ವಿ. ಮೊನ್ನೆ ಹೋದಾಗ ಹಳಸಿನಣ್ಣು ಇಟ್ಟಿದ್ರು, ನೋಡಿದೆ. ಅತ್ತೆ ಅತ್ತೆ ಬೇಕು ಅಂದಿದ್ದೆ, ಇವತ್ತು ತೆಗ್ದಿಟ್ಟಿದ್ರು ಅತ್ತೆ. ಸೊ ಕೊಯ್ದು ಸಕ್ಕತ್ತಾಗಿದೆ ಹಳಸಿನಣ್ಣು. ಸೊ ಇವಾಗ ಟೈಮ್ ಎಷ್ಟು ಅಂತಂದರೆ ನೋಡಿ, ಎರಡು ಐದಾಯಿತು, ಟೂ ಫೈವ್ ಆಗಿದೆ. ಸೊ ನಾನು ಕೂಡ ಹಳಸಿನಣ್ಣು ತಿನ್ನೋಕ್ಕೆ ಕಾಯ್ತಾ ಇದ್ದೀನಿ. ಘಮ ಘಮ ಅಂತಿದೆ, ಚಂದ್ರ ಹಳ್ಸ ಅನ್ಸುತ್ತೆ, ಸಖತ್ ಘಮ ಘಮ ಅಂತಿದೆ. ಒಂದು ಸ್ವಲ್ಪ ಚಿಕ್ಕದೇ ಇದ್ದಿದ್ದದು, ಅದರಲ್ಲೂ ನಂಗೆ ತೆಗ್ದಿಟ್ಟಿದ್ದಾರೆ. ಒಂದು ಹತ್ತು ತೊಳೆಯನ್ನು ಕೊಟ್ಟಿದ್ದಾರೆ. ಸೊ ನಾನೇ ಫೋರ್ ಪೀಸಸ್ ತೆಗ್ದಿಟ್ಕೊಂಡ್ಬಿಡ್ತೀನಿ. ನಂಗೆ ಸಖತ್ ಇಷ್ಟ ಹಳಸಿನಣ್ಣು ಅಂದರೆ. ಸೊ ಸೀಸನಲ್ಲಿ ಯಾವ ಯಾವ ಹಣ್ಣು ಇರುತ್ತೆ ಎಲ್ಲನೂ ಚೆನ್ನಾಗೇ ತಿಂತೀನಿ, ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತ ಏನಿಲ್ಲ. ಸೊ ಗೈಸ್, ನೋಡಿದ್ರಲ್ಲ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ. ನಂಗಂತೂ ಸಖತ್ ಟಯರ್ಡ್ ಆಗಿದೆ. ಸೊ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಹೋಗಿ ಫಸ್ಟ್ ತಾಚಿ ಮಾಡಬೇಕು ಹಳಸಿನಣ್ಣು ತಿಂದ್ಬಿಟ್ಟು. ಇವತ್ತಿಗೆ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೇ ಇದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ನೀವು ಕೂಡ ನೋಡ್ಬೋದು, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತೆ ಇವತ್ತಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. Take care, bye, see you, love you all.